ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಜನರಲ್ಲಿ ಯಾವುದೇ ರೀತಿಯಾಗಿ ಮನೋಭಾವನೆ, ವ್ಯಕ್ತಿತ್ವ ಸುರಕ್ಷಿತವಾಗಿರತಕ್ಕಂಥ ಒಂದು ಕೌಶಲಾತ್ಮಕವಾಗಿರತಕ್ಕಂಥ ಅವರ ಒಂದು ಬೆಳವಣಿಗೆ ಆಗಿರಬಹುದು, ನಿರುದ್ಯೋಗತನದಿಂದ ಒಂದು ಗುರಿಯನ್ನು ಹೊಂದುವಂಥದ್ದಾಗಿರಬಹುದು, ಕೌಶಲ್ಯಾತ್ಮಕವಾಗಿರತಕ್ಕಂಥ ಶ್ರೇಷ್ಠತನ, ಯಾವುದೇ ತರಹದ ಜೀವನದಲ್ಲಿ ಅವರ ಒಂದು ಅಭಿವೃದ್ಧಿ ಮಟ್ಟವನ್ನು ಬೆಳೆಸಿಕೊಳ್ಳುವಂಥದ್ದಾಗಿರಬಹುದು, ಅದರಲ್ಲಿ ಯಾವುದೇ ಥರನಾಗಿ ಕೆಲವೊಂದಿಷ್ಟು ಕುತೂಹಲಕಾರಿ ಸಂಗತಿಗಳನ್ನು ಮೂಡಿಸುವಂಥದ್ದು ಆಗಿರಬಹುದು, ಯಾವುದೇ ಉದ್ಯೋಗವನ್ನು ಕೈಗೊಂಡು ಸ್ವಾವಲಂಬಿಗಳಾಗಬೇಕು ಎನ್ನುವಂಥದ್ದು ನಮ್ಮ ಒಂದು ಆಶಯ. ಏಕೆಂದರೆ ಇದರಿಂದ ಕೆಲವೊಂದಿಷ್ಟು ಕುತೂಹಲಕಾರಿ ಸಂಗತಿಗಳನ್ನು ಹೇಳಬೇಕಂತ ಮಾಡೀನಿ. ಅವರಲ್ಲಿ ಇರತಕ್ಕಂಥ ಒಂದು ವ್ಯಕ್ತಿತ್ವ, ಮನೋಭಾವನೆ, ಸೂಕ್ತವಾಗಿರ್ತಕ್ಕಂಥ ಒಂದು ಒಳ್ಳೆಯ ಗುಣಮಟ್ಟ, ಇದರ ಒಂದು ಉದ್ದೇಶಪೂರ್ವಕವಾಗಿ ರೈತ ಶಕ್ತಿ ಯೋಜನೆಯ ಬಗ್ಗೆ ಕೆಲವೊಂದಿಷ್ಟು ಸಂಗತಿಗಳನ್ನು ಹೇಳಬೇಕಂತ ಮಾಡೀನಿ. ಅದಕ್ಕಿಂತ ಮುಂಚೆ Geluve Namma Guri YouTube ಚಾನಲನ್ನು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಎಲ್ಲರಲ್ಲಿ ಒಂದು ಮನವಿಯನ್ನು ಮಾಡುತ್ತಾ ನನ್ನ ಕೆಲವೊಂದಿಷ್ಟು ಮಾಹಿತಿಗಳನ್ನು ಪ್ರಾರಂಭ ಮಾಡ್ತೇನೆ. ಏನಿದು ರೈತ ಶಕ್ತಿ ಯೋಜನೆ ಅಂದರೆ, ರೈತರ ಮೇಲೆ ಇರತಕ್ಕಂಥ ಆರ್ಥಿಕ ಹೊರೆಯನ್ನು ಆದಷ್ಟು ಕಡಿತಗೊಳಿಸಿರುವಂಥ ಒಂದು ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರರಲ್ಲಿ ಘೋಷಿಸಿರ್ತಕ್ಕಂಥ ಒಂದು ರೈತ ಶಕ್ತಿ ಯೋಜನೆಯನ್ನ ರೂಪಿಸಲಾಗಿರ್ತದ. ಆದರೆ ಗರಿಷ್ಠ ಐದು ಎಕರೆಗೆ ನೇರ ನಗದು ವರ್ಗಾವಣೆಯ ಮೂಲಕ ಡೀಸೆಲ್ಗೆ ಸಹಾಯಧನವನ್ನು ನೀಡಲಾಗ್ತದ. ರಾಜ್ಯದ ರೈತರಿಗೆ ಕೃಷಿ ಇಲಾಖೆಯ ಎಲ್ಲ ಯೋಜನೆಗಳನ್ನ ಫ್ರೂಟ್ಸ್ ಅಂದ್ರೆ Farmer Registration and Unified Beneficiary Information System ಈ ಒಂದು ಪೋರ್ಟಲ್ ಮುಖಾಂತರ ನೋಂದಣಿ ಸಂಖ್ಯೆ ಆಗಿರಬಹುದು ಅಥವಾ ಗುರುತಿನ ಸಂಖ್ಯೆಯನ್ನು ಬಳಸಿಕೊಂಡು ಕಿಸಾನ್ ತಂತ್ರಾಂಶದ ಅನುಷ್ಠಾನ ಮೂಲಕ ಇದರ ಒಂದು ಉಪಯೋಗವನ್ನ ಜನರಿಗೆ ತಲುಪುವ ರೀತಿ ಮಾಡಲಾಗ್ತದ. ಅದೇ ರೀತಿಯಲ್ಲಿ ಈ ಪೋರ್ಟಲ್ನಲ್ಲಿ ನೋಂದಣಿಯಾಗಿರ್ತಕ್ಕಂಥ ಎಲ್ಲ ರಾಜ್ಯದ ರೈತರಿಗೆ ರೈತ ಶಕ್ತಿ ಯೋಜನೆಯನ್ನ ಸಹ ಕಿಸಾನ್ ತಂತ್ರಾಂಶವನ್ನ ಬಳಸಿಕೊಂಡು ನೇರ ನಗದು ವರ್ಗಾವಣೆಯ ಮೂಲಕ ಅನುಷ್ಠಾನವನ್ನ ಮಾಡಲಾಗ್ತದ. ಆದರೆ ಸರ್ಕಾರವು ಪ್ರತಿ ರೈತನಿಗೆ ಒಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿಗಳವರೆಗೆ ಸಬ್ಸಿಡಿಯನ್ನ ಪಾವತಿಸಲಾಗ್ತದ. ಇದರಲ್ಲಿ ಒಟ್ಟಾರೆಯಾಗಿ ಸುಮಾರು ಅರವತ್ತೊಂಬತ್ತು ಲಕ್ಷ ರೈತರಿಗೆ ಇದರ ಒಂದು ಪ್ರಯೋಜನವನ್ನ ನೀಡಲಾಗ್ತದ. ಆನಂತರ ಅದೇ ರೀತಿಯಾಗಿ ಈ ಒಂದು ಯೋಜನೆಯ ಅರ್ಹತೆಯ ಆಧಾರವಾಗಿ ಇದೊಂದು ರೀತಿಯ ಯೋಜನೆ ಆಗಿರುವುದರಿಂದ ಯಾವುದೇ ರೈತರು ಪ್ರತ್ಯೇಕವಾಗಿ ವೈಯಕ್ತಿಕವಾಗಿ ಅರ್ಜಿಯನ್ನು ಸಲ್ಲಿಸುವಂಥದ್ದು ಅವಶ್ಯಕತೆ ಇರುವುದಿಲ್ಲ. ಏಕೆಂದರೆ ದಾಖಲೆಗಳ ಪರಿಶೀಲನೆಯನ್ನ ಸರ್ಕಾರದ ಫ್ರೂಟ್ಸ್ ಪೋರ್ಟಲ್ನಲ್ಲಿ ಲಭ್ಯವಾಗಿರತಕ್ಕಂಥ ದತ್ತಾಂಶಗಳ ಆಧಾರದ ಮೇರೆಗೆ ಮಾಡಲಾಗ್ತದ. ಆದರೆ ಈ ಒಂದು ಫ್ರೂಟ್ಸ್ ಪೋರ್ಟಲ್ನಲ್ಲಿ ನಮೂದು ಮಾಡಲಾಗಿರ್ತಕ್ಕಂಥ ಹಿಡುವಳಿಕೆಯ ಆಧಾರದ ವಿಸ್ತೀರ್ಣದ ಮೇರೆಗೆ ರೈತರಿಗೆ ಡೀಸೆಲ್ ಸಹಾಯಧನವನ್ನ ನೇರ ನಗದು ವರ್ಗಾವಣೆಯ ಮೂಲಕ ಆ ಒಂದು ಹಣವನ್ನ ಪಾವತಿ ಮಾಡಬೇಕಾಗ್ತದ. ಫ್ರೂಟ್ಸ್ ತಂತ್ರಾಂಶದಲ್ಲಿ ನೋಂದಣಿಗೊಂಡಿರ್ತಕ್ಕಂಥ ರೈತರಲ್ಲಿ ಭೂ ಹಿಡುವಳಿಕೆಯ ಆಧಾರದ ಮೇಲೆ ಪ್ರತಿಯೊಬ್ಬ ರೈತನಿಗೆ ಒಂದು ಎಕರೆಗೆ ಎರಡು ನೂರ ಐವತ್ತು ರೂಪಾಯಿಗಳಂತೆ ಗರಿಷ್ಠ ಐದು ಎಕರೆಗೆ ಒಂದು ಸಾವಿರದ ಎರಡು ನೂರ ಐವತ್ತು ರೂಪಾಯಿಗಳವರೆಗೆ ಡೀಸೆಲ್ ಸಹಾಯಧನವನ್ನು ಒದಗಿಸಲಾಗ್ತದ. ಇದರಲ್ಲಿ ಅರ್ಹವಾಗಿರ್ತಕ್ಕಂಥ ರೈತರಿಗೆ ಡೀಸೆಲ್ ಸಹಾಯಧನದ ಮೊತ್ತವನ್ನ ಸರ್ಕಾರದ ಡಿಬಿಟಿ ಪೋರ್ಟಲ್ ಮುಖಾಂತರ ಆಧಾರ್ ಸೀಡಿಂಗ್ ಆಗಿರ್ತಕ್ಕಂಥ ಬ್ಯಾಂಕ್ ಖಾತೆಗೆ ಅಥವಾ ಪೋಸ್ಟ್ ಖಾತೆಗೆ ವರ್ಷಕ್ಕೊಮ್ಮೆ ಆ ಹಣವನ್ನು ಪಾವತಿ ಮಾಡಲಾಗ್ತದ.
ಆದರೆ ಈ ರೈತ ಶಕ್ತಿ ಯೋಜನೆಯ ಪ್ರಯೋಜನ ಏನಂತ ನೋಡುವುದಾದರೆ, ರೈತರ ಕೃಷಿ ಯಂತ್ರಗಳ ಬಳಕೆಗಾಗಿ ಡೀಸೆಲ್ ಅನ್ನು ಖರೀದಿಸುವಾಗ ರೈತರು ಎದುರಿಸ್ತಕ್ಕಂಥ ಆರ್ಥಿಕ ಒತ್ತಡವನ್ನು ಕಡಿಮೆ ಮಾಡುವಂಥದ್ದು ರೈತ ಶಕ್ತಿಯ ಒಂದು ಗುರಿ ಆಗಿರುವಂಥದ್ದು. ಇದರಲ್ಲಿಯೇ ಸಣ್ಣ ಹಾಗೂ ಅತಿ ಸಣ್ಣ ರೈತರು ಕೃಷಿ ಉಪಕರಣಗಳನ್ನು ಪಡೆಯುವಂಥದ್ದು ಸರಿಪಡಿಸಿಕೊಳ್ಳುವುದರೊಂದಿಗೆ ಕೃಷಿ ಯಂತ್ರಗಳನ್ನು ರೈತರಿಗೆ ಅನುಕೂಲವಾಗುವಂತೆ ರಾಜ್ಯದಲ್ಲಿ ಶೀತಲ ಶೇಖರಣಾ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸಲಾಗ್ತದ. ಇದರ ಒಂದು ನೋಂದಣಿಗೆ ಸಂಬಂಧಪಟ್ಟಂತೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ವಾರ್ಷಿಕವಾಗಿ ಹತ್ತು ಸಾವಿರ ಸಹಾಯಧನವನ್ನು ಫ್ರೂಟ್ ಐಡಿ ಆಧಾರದ ಮೇರೆಗೆ ನೀಡಲಾಗ್ತದ. ಇದರಂತೆಯೇ ರೈತ ಶಕ್ತಿ ಯೋಜನೆಯು ಒಂದು ಹಣವನ್ನ ನೇರವಾಗಿ ರೈತರ ಖಾತೆಗಳಿಗೆ ವರ್ಗಾವಣೆಯನ್ನ ಮಾಡಲಾಗ್ತದ. ಆದರೆ ಫ್ರೂಟ್ಸ್ ನಲ್ಲಿರ್ತಕ್ಕಂಥ ರೈತರ ಸರ್ವೆ ನಂಬರ್ಗಳ ಆಧಾರವಾಗಿ ಡೀಸೆಲ್ ಸಹಾಯಧನವನ್ನ ನೀಡಲಾಗ್ತದ. ರೈತರು ಸರ್ವೆ ನಂಬರ್ ಅನ್ನ ಅಪ್ಲೋಡ್ ಮಾಡಿರ್ತಕ್ಕಂಥ ನಂಬರಿಗೆ ಆ ಒಂದು ಹಣವನ್ನ ಬರುವಂತದ್ದು. ಆನಂತರ ಉಳಿದಂತ ಸರ್ವೆ ನಂಬರ್ಗಳಿಗೆ ಸಹಾಯಧನ ಬರುವುದಿಲ್ಲ. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಡೀಸೆಲ್ ಸಹಾಯಧನದ ಯೋಜನೆಗಳಿಗಾಗಿ ನೋಂದಣಿಯನ್ನು ಮಾಡಲಿಕ್ಕೆ ನನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಅದರಲ್ಲಿ ಫ್ರೂಟ್ಸ್ ಕರ್ನಾಟಕ ಲಾಗಿನ್ಗೆ ಹೋಗಿ ತದನಂತರ ನಾಗರಿಕರ ಲಿಂಕ್ ಅನ್ನ ಸಹ ಅದರಲ್ಲೇ ಕೊಟ್ಟಿರ್ತೇನೆ. ಆ ಒಂದು ಲಿಂಕ್ಗಳನ್ನ ಕ್ಲಿಕ್ ಮಾಡಿಕೊಂಡು ಬಳಕೆದಾರರ ಐಡಿಯನ್ನ ರಚಿಸ್ಕೋಬೇಕಾಗ್ತದ. ಆನಂತರ ನೋಂದಣಿ ಟ್ಯಾಪ್ ಎನ್ನುವಂಥದ್ದನ್ನ ಕ್ಲಿಕ್ ಮಾಡ್ರಿ. ಆನಂತರ ಕರ್ನಾಟಕ ಡೀಸೆಲ್ ಸಬ್ಸಿಡಿ ಯೋಜನೆಯ ಆನ್ಲೈನ್ ನೋಂದಣಿ ಅರ್ಜಿ ನಮೂನೆಯನ್ನ ಓಪನ್ ಆಗ್ತದ. ಅದರಲ್ಲಿ ಕೇಳಿರ್ತಕ್ಕಂಥ ಮಾಹಿತಿಗಳನ್ನ ಭರ್ತಿ ಮಾಡಿಕೊಂಡು ಅಗತ್ಯ ಇರತಕ್ಕಂಥ ಎಲ್ಲ ದಾಖಲೆಗಳನ್ನ ಅಪ್ಲೋಡ್ ಮಾಡುವ ಮುಖಾಂತರ ನೋಂದಣಿ ಬಟನ್ ಮೇಲೆ ಕ್ಲಿಕ್ ಮಾಡ್ರಿ. ಅದರಲ್ಲಿ ನೀವು ಯಶಸ್ವಿಯಾಗಿ ನೋಂದಾಯಿಸಲಾಗ್ತದ. ಅರ್ಜಿದಾರರು ಕರ್ನಾಟಕದ ರೈತರಾಗಿರ್ಬೇಕು. ಅವರು ಯಾವುದೇ ರೀತಿಯಾಗಿ ಜಮೀನುಗಳನ್ನ ಹೊಂದಿರಬೇಕಾಗ್ತದ. ಅದರಲ್ಲಿ ಅವರ ಫ್ರೂಟ್ಸ್ ಪೋರ್ಟಲ್ ಮುಖಾಂತರ ನೋಂದಣಿ ಆಗಿರ್ಬೇಕಾಗ್ತದ. ಇದಕ್ಕೆ ಯಾವ್ಯಾವ ದಾಖಲೆಗಳು ಬೇಕಂದ್ರೆ Aadhaar card, ration card, bank ವಿವರಗಳು, ವೋಟಿಂಗ್ ಕಾರ್ಡ್, ಭೂ ದಾಖಲೆಗಳ ವಿವರಗಳು, ಪ್ಯಾನ್ ಕಾರ್ಡ್, ಮೊಬೈಲ್ ನಂಬರ್, ಅರ್ಜಿದಾರರ ವಿಳಾಸದ ಪುರಾವೆಗಳು, ನಿವಾಸದ ಪತ್ರ, ಮೂರು ಭಾವಚಿತ್ರಗಳು, ಇವೆಲ್ಲವೂ ಕಂಪಲ್ಸರಿ ಬೇಕೇ ಬೇಕು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗೋಣ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.